ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಮುಂದೆ ಜಾತಕದ ಸತ್ಯ ರಿವೀಲ್ ಆಗ್ತದ. ಅವಳ ಮದುವೆ ಯಾಕಾಯ್ತು, ಕೀರ್ತಿ ಯಾಕೆ ವೈಷ್ಣವ್ನ ಬಿಟ್ಟು ಹೋದ್ಲು ಅನ್ನೋ ಒಂದು ದೊಡ್ಡ ಮಹಾನ್ ಗುಟ್ಟು, ಇಷ್ಟು ದಿನ ಮುಚ್ಚಿಟ್ಟ ಆ ಒಂದು ಗುಟ್ಟು ಇಂದು ರಟ್ಟಾಗ್ತದ. ಹಾಗಿದ್ರೆ ಏನಾಯಿತು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇವತ್ತು ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ರು ಕೂಡ ಒಂದಾಗ್ತಿದ್ದಾರೆ. ಇದು ಕಾವೇರಿ ಅವ್ರಿಗೆ ದಿಗಿಲುಡ್ಸದ. ಏನಪ್ಪ ಏನು ಅನ್ಕೊಂಡ್ರೆ ಏನು ಆಯ್ತಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಈ ಲಕ್ಷ್ಮಿ ಇರೋಲ್ಲ ಅಂತ ಹೇಳಿದ್ರು. ಇಲ್ಲಿ ವೈಶ್ ಸತ್ಯ ಮುಚ್ಚಿಟ್ಟು ಅವಳಿಗೆ ದ್ರೋಹ ಮಾಡಿದ್ರು ಕೂಡ ಇಲ್ಲೇ ಲಕ್ಷ್ಮಿ ಇದ್ದಾಳಲ್ಲ, ಇವಳು ಟೈಮಿಗೆ ಬೇಕಂದಂಗೆ ಬದಲಾಯಿಸ್ತಾಳೆ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಇಲ್ಲ ಕೀರ್ತಿ ಕಾಲ್ ಮಾಡ್ತಿದ್ದಾಳೆ. ಆಲ್ರೆಡಿ 23 ಟೈಮ್ಸ್ ಕಾಲು, 100 ಮೆಸೇಜಸ್ ಮೇಲೆ ಮೆಸೇಜ್ ಮಾಡಿದಾಳೆ. ಆ ಮೆಸೇಜ್ ನೋಡಿದ ತಕ್ಷಣ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. Because ಆ ಒಂದು ಮೆಸೇಜಲ್ಲಿ ಅವರು ದೇವಸ್ಥಾನಕ್ಕೆ ಹೋಗಿ ಲಕ್ಷ್ಮಿ ಮತ್ತು ವೈಶ್ಗೆ ಒಂದಾಗ್ಲಿ ಅಂತ ಪೂಜೆ ಮಾಡ್ತಿರೋದು ಅವಳಿಗೆ ಗೊತ್ತಿದೆ ಅನ್ನೋ ಮೆಸೇಜ್ ಇರತ್ತೆ. ಅದನ್ನ ನೋಡದೆ ಹೇಗೆ ಗೊತ್ತಾಯ್ತು ಅಂತ ಅನ್ಕೊಂಡ್ರೆ ಅಷ್ಟರಲ್ಲಿ ವಿಧಿನೇ ಕಾಲ್ ಮಾಡ್ತಾಳೆ. ವಿಧಿ ಕಾಲ್ ಮಾಡಿದ್ದೆ ಇಲ್ಲಿ, ಅಮ್ಮ ಎಲ್ಲಿದ್ದೀರಾ ನೀವು, ಇನ್ನೂ ಎಷ್ಟೊತ್ತಾಗುತ್ತೆ, ಆ ಕೀರ್ತಿ ಬಂದಿದ್ಲು ನಿಮ್ಮನ್ನ ಹುಡುಕೊಂಡು ದೇವಸ್ಥಾನಕ್ಕೆ ಹೋದ್ರಿ ಅಂತ ಹೇಳಿದ್ರಿ ಅಂದಾಗ ಏನು ಮಾಡ್ತೀಯ ಮೆಸಪ್ನ ನೀನು ವಿಧಿ, ಗೊತ್ತಾಗಲ್ವಾ ಯಾವ ಟೈಮಲ್ಲಿ ಏನೇ ಹೇಳಬೇಕು ಅಂತ? ಕೀರ್ತಿಗೆ ಹೋಗಿ ಈ ವಿಷಯ ಹೇಳಿದ್ಯಲ್ಲಮ್ಮ, ಅವಳನ್ನ ಎಂಟರ್ಟೈನ್ ಮಾಡಬಾರ್ದು ಅಂತ ಗೊತ್ತಿಲ್ವಾ ಅಂದಾಗ ಎಂಟರ್ಟೈನ್ ಮಾಡ್ತಿರೋದು ನಾನಾ ನೀನ? ಸತ್ಯ ಹೇಳಿದ್ರು ತಪ್ಪಲ್ವಾ? ಸತ್ಯ ಹೇಳಿದ್ರು ಬೈತೀರಾ, ಸುಳ್ಳು ಹೇಳಿದ್ರೆ ಓಕೆ ಬೈಯೋದ ಅರ್ಥ ಇದೆ, ಸತ್ಯ ಹೇಳಿದ್ರು ಬೈತಿರಲ್ಲ ಅಂತ ಹೇಳಿ ವಿಧಿ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡಿದ್ರೆ ಏನಾದರೂ ಮಾಡಲೇಬೇಕು, ಮೊದಲು ಇಲ್ಲಿಂದ ನಾನು ವೈಷ್ಣವ ಕರ್ಕೊಂಡು ಹೋಗ್ಲೇಬೇಕು ಅಂತ ಅನ್ಕೊಂಡಿದ್ದೆ, ತಡ ಆಗ್ತಿದೆ ಬಾ ಪುಟ್ಟ ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ರೆ ಏನಾದ್ಕೆ ಇದು ಇನ್ನೂ ಕೂಡ ಮುತ್ತೈದೆ ಬಾಗಿ ನಾನೇ ಕೊಟ್ಟಿಲ್ಲ, ಒಂದು 5 ನಿಮಿಷ ತಡ ಆದ್ರೆ ಏನೂ ಆಗೋದಿಲ್ಲ, ರಾತ್ರಿ ತಾನೇ ಕಾನ್ಸರ್ಟ್ ಇರೋದು ಅಂದಾಗ ಇನ್ನೂ ಕೂಡ ಅವನು ರೆಸ್ಟ್ ಮಾಡಬೇಕು, ಬ್ಯಾಗ್ನ ಪ್ಯಾಕ್ ಮಾಡ್ಕೋಬೇಕು, ತಡ ಆಗುತ್ತೆ ಅಂದಾಗ ನೋಡು ಕಾವೇರಿ ನೀನು ಹೋಗು, ನಾವು ಲಕ್ಷ್ಮಿಗೆ ಬಾಗಿನ ಕೊಟ್ಟು ಕರ್ಕೊಂಡು ಬರ್ತೀವಿ ಅಂದಾಗ ಸರಿ ಆಯ್ತು, ನೋಡು ಲಕ್ಷ್ಮಿ ಬಾಗಿನ ಕೊಟ್ಟು ಮನೆಯವ್ರ ಜೊತೆ ಬಂದ್ಬಿಡು ಮನೆಗೆ ಅಂತ ಹೇಳಿ ಹೊರಟು ಬರ್ತಿದ್ದಾಗ ಈ ಕಡೆ ಯಾವುದೇ ಕಾರಣಕ್ಕೂ ವಾಪಸ್ ಬರುವಷ್ಟರಲ್ಲಿ ಲಕ್ಷ್ಮಿ ಮನೇಲಿ ಇರಬಾರ್ದು, ಆ ರೀತಿ ಮಾಡಬೇಕು ಅಂತ ಅನ್ಕೊಂಡು ಕಾವೇರಿಯವರು ಕೃಷ್ಣ ಹಾಗೆ ವೈಷ್ಣವ್ ಜೊತೆ ಹೋಗ್ತಾರೆ. ನಂತರ ಇಲ್ಲಿ ಸುಪ್ರೀತ್ ಅವರು ಎಲ್ಲಾ ರೀತಿಯ ಒಂದು ಮುತ್ತೈದೆ ಬಾಗಿನ ಕೊಡುವುದಕ್ಕೆ ಸಿದ್ಧತೆ ಮಾಡ್ಕೋತಾರೆ. ನಂತರ ದೇವರು ಯಾವತ್ತೂ ಕೂಡ ನಮ್ಮ ಕಷ್ಟ ಕೇಳ್ಕೊತಾನೆ ಹೊರತು ದೇವ್ರು ಯಾವತ್ತೂ ಕೂಡ ತನ್ನ ಕಷ್ಟ ಹೇಳೋದಕ್ಕೆ ಬರೋದಿಲ್ಲ. ಯಾಕೆ ಹೇಳು ಹೇಳಿದ್ರೆ ನಾವು ಯಾರು ಕಷ್ಟ ಹೇಳ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ ಅಂತ. ಜೊತೆಗೆ ಪೂಜೆ ಆದ ನಂತರ ಒಂದ್ ರೀತಿ ನೆಮ್ಮದಿ ಅಂತ ಅನ್ನಿಸ್ತದೆ. ನಿನ್ಗೂ ಕೂಡ ಹಾಗೆ ಅನ್ನಿಸ್ತಿದ್ಯಾ ಲಕ್ಷ್ಮಿ, ಈಗ ಎಲ್ಲೂ ಕೂಡ ಆರಾಮ್ ಅನ್ನಿಸ್ತಿದ್ಯಾ ಅಂತ ಕೇಳಿದಾಗ ಹೌದು ಚಿಕ್ಕಮ್ಮ ಅಂತ ಹೇಳ್ತಾರೆ. ನಂತರ ವರ್ಕ್ಶಾಪಲ್ಲಿ ಏನಾಯ್ತು ಅಂತ ಕೇಳಿದಾಗ ವರ್ಕ್ಶಾಪಲ್ಲಿ ಏನಾಯ್ತು ಅನ್ನೋ ವಿಷಯನ ನೆನ್ಪು ಮಾಡ್ಕೋತಾಳೆ ಲಕ್ಷ್ಮಿ. ಏನಾಯ್ತು ಅಂತ ಹೇಳ್ಬೇಕು ಅಂತ ಅನ್ಕೊಂಡು ಹೇಳೋಕೆ ಮುಂದಾದ್ರೆ ಅಷ್ಟರಲ್ಲಿ ಅಜ್ಜಿ ತಲೆ ಸುತ್ತು ಬೀಳ್ತಾರೆ. ತಕ್ಷಣ ಎಲ್ಲರೂ ಕೂಡ ಗಾಬರಿಯಾಗಿ ಅಜ್ಜಿ ಏನಾಯ್ತು ಅಂತಿದ್ರೆ ಬೆಳಿಗ್ಗೆಯಿಂದ ಸುಸ್ತಾಗ್ತಿತ್ತಲ್ವ, ಊಟ ಮಾಡಿಲ್ವಲ್ಲ ಅದಕ್ಕಷ್ಟೇ ಅಂತ ಹೇಳ್ತಾರೆ. ಸರಿ ರೆಸ್ಟ್ ಮಾಡೋರಂತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಸುಪ್ರೀತ್ ಅವರು ಲಕ್ಷ್ಮಿ ನೀನೇನ್ ಬರೋದು ಬೇಡ, ಇಲ್ಲಿ ಮುತ್ತೈದೆ ಬಾಗಿನ ಕೊಟ್ಬೇಡು, ನಾವಿದೀವಲ್ವಾ ಅಜ್ಜಿನ ನೋಡ್ಕೋತೀವಿ, ನಿಮ್ ದೊಡ್ಡಪ್ಪ ಕೂಡ ಇದಾರಲ್ಲ ಅಂತ ಅನ್ಕೊಂಡು ಆಫೀಸ್ ಹತ್ರ ಹೋಗಿ ಕೂರಿಸ್ತಿದ್ದಾರೆ. ನಂತರ ಇಲ್ಲಿ ಲಕ್ಷ್ಮಿ ಎಲ್ಲಾ ರೀತಿಯ ಮುತ್ತೈದೆ ಬಾಗಿನಾಗೆ ಸಿದ್ಧತೆ ಮಾಡ್ಕೋತಾಳೆ. ಆ ಕಡೆ ಲಕ್ಷ್ಮಿ ಗೆ ಪುರೋಹಿತರು ಆ ಒಂದು ಮುತ್ತೈದೆ ಬಾಗಿತನದ ಮಹತ್ವವನ್ನ ಸಾರಿ ಹೇಳ್ತಿದ್ದಾರೆ. ನಂತರ ಕೀರ್ತಿ ಕಾವೇರಿ ಅವ್ರಿಗೆ ಕಾಲ್ ಮಾಡ್ತಿದ್ರು, ಕಾವೇರಿ ಪಿಕ್ ಮಾಡ್ತಿಲ್ಲ. ಪಿಕ್ ಮಾಡಿ ಆಂಟಿ, ಪಿಕಪ್ the ಕಾಲ್ ಅಂತ ಟೆನ್ಷನ್ ಮಾಡ್ಕೋತಿದ್ರೆ ಕಾರುಣಿ ಅವರು ಏನಾಯ್ತು ಅಂತ ಹೇಳಿ ಬಂದ್ರೆ, ಆಂಟಿ ನಂಬಿಕೆ ದ್ರೋಹ ಮಾಡಿಬಿಟ್ರು, ನನ್ನ ಮತ್ತೆ ವೈಷ್ಣವ್ ಒಂದ್ ಮಾಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಒಳ್ಳೇದಾಗ್ಲಿ ಅಂತ ಹೇಳಿ ಪೂಜೆ ಮಾಡಿಸಿದ್ದಾರೆ ದೇವಸ್ಥಾನದಲ್ಲಿ ಅಂತ. ಅದಕ್ಕೆ ಅಲ್ವಾ ಹೇಳಿದ್ದು, ಆ ಕಾವೇರಿನ ನಂಬಡ, ನಂಬಿಕೆ ದ್ರೋಹಿ ಅವಳು, ನಂಬಿಕೆಗೆ ಯೋಗ್ಯಳಲ್ಲ ಅಂತ ಅಂತ ಹೇಳ್ತಿದ್ರೆ, ಏನ್ ಮಾಮ್ ನೀನು ನಂಬಿಕೆ ದ್ರೋಹದ ಬಗ್ಗೆ ಮಾತಾಡ್ತಿದ್ಯಾ? ನಿಜ ಹೇಳಬೇಕು ಅಂದ್ರೆ ನನಗೆ ನಂಬಿಕೆ ದ್ರೋಹ ಮಾಡಿದ ಫಸ್ಟ್ ಲಿಸ್ಟಲ್ಲಿ ಇರೋದೇ ನಿನ್ನ ಹೆಸರು. ಹೆಲ್ತ್ ವಿಷಯದಲ್ಲಿ ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲಮ್ಮ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕೀರ್ತಿಗೆ, ನೋಡು ಕೀರ್ತಿ, ನನ್ಗೆ ಅರ್ಥ ಆಗತ್ತೆ ನೀನು ಟೆನ್ಷನ್ ಮಾಡ್ಕೋತಿರೋದು. ನೋಡು, ವೈಷ್ಣವ್ ಲಕ್ಷ್ಮಿ ಜೊತೆ ಒಂದಾಗಬಾರ್ದು, ನೀನು ಯಾಕೆ ವೈಷ್ಣವನ ಬಿಟ್ಟು ಹೋದೆ ಅನ್ನೋ ವಿಷಯ ಗೊತ್ತಾಗಬೇಕು. ಆದರೆ ನೀನು ಬಯಸ್ತಿರೋದು ನೀನು ವೈಷ್ಣವ್ ಲವರ್ ಅನ್ನೋ ವಿಷಯ ಗೊತ್ತಾಗಬೇಕು ಲಕ್ಷ್ಮಿಗೆ ಅಂತ. ಆದರೆ ಅದಕ್ಕೂ ಮುನ್ನ ನೀನು ಯಾಕೆ ವೈಷ್ಣವ್ ಬಿಟ್ಟೆ ಅನ್ನೋ ಸತ್ಯ ಗೊತ್ತಾಗಬೇಕಾಗಿದೆ, ಆ ಒಂದು ವಿಷಯನ ಹೇಳು ಅಂದಾಗ ಹೌದು ಅನ್ಕೊಂಡು ಕೀರ್ತಿ ಕೂಡ ಹೊರಡ್ತಾಳೆ. ನಂತರ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಜೊತೆ ಕಾನ್ಸರ್ಟ್ಗೆ ಹೋಗ್ತಿಲ್ಲ, because ಇಲ್ಲಿ ಎಲ್ಲಾನು ಕೂಡ ಸರಿಪಡಿಸ್ಬೇಕು, ಆಗಿರುವುದನ್ನ ನನ್ಗೆ ಹೇಗೆ ಬೇಕೋ ಹಾಗೆ ಅದನ್ನ ಸರಿ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ವೈಷ್ಣವ, ಕೀರ್ತಿ, ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಭೇಟಿ ಆಗ್ಬಾರ್ದು ಅಂತ ಆಲೋಚನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ತನಗೆ ಸುಸ್ತಾಗ್ತಿದೆ, ಬರೋಕ್ಕಾಗೋದಿಲ್ಲ ಪುಟ್ಟ, ನಿಮ್ಮ ಅಪ್ಪನ ಜೊತೆ ಈ ಬಾರಿ ಹೋಗು ಅಂತ ಹೇಳ್ತಾರೆ. ನನ್ನನ್ನು ಹೋಗು ಅಂತಿದ್ಯಾ ಕಾವೇರಿ ಅಂತ ಹೇಳಿದ್ರೆ, ಯಾಕ್ರಿ ನೀವು ಹೋಗಲ್ಲ ಅಂತ ತಾನೇ ನಿಮ್ಗೆ ಏನೇನೋ ಕೆಲಸ ಆಯ್ತು ಅಂತ ನಾನು ಹೋಗೋದಕ್ಕೆ ಹಾಗೆ ಅಭ್ಯಾಸ ಆಗ್ಬಿಟ್ಟಿದ್ದು. ನೀವು ಇವತ್ತು ಮಗನ ಕಾನ್ಸರ್ಟ್ ನೋಡ್ಬಹುದಲ್ವಾ? ನಿಮ್ಗೂ ನಮ್ಮ ಮಗನ ಕಾನ್ಸರ್ಟ್ ನೋಡಬೇಕು, ಅಟೆಂಡ್ ಮಾಡಬೇಕು ಲೈವ್ ಆಗಿ ಅಂತ ಆಸೆ ಇರತ್ತಲ್ವಾ? ಯಾಕೆ ಇಷ್ಟ ಇಲ್ವಾ ಅಂದಾಗ, ಅಯ್ಯೋ ಇಷ್ಟ ಇಲ್ಲ ಅಂತ ಕೇಳ್ತಿದ್ಯಾ, ತುಂಬ ಅಂದರೆ ತುಂಬ ಇಷ್ಟ, ನಾನೇ ಹೋಗ್ತೀನಿ ಅಂತ ಹೇಳ್ತಾರೆ. ನಂತರ ಅವರು ಹೋಗ್ತಿದ್ದಾಗೆ ಕಾವೇರಿ ಅವರು ಕಾರುಣ್ಯ ಅವ್ರ ಮನೆಗೆ ಬರ್ತಾರೆ ಕೀರ್ತಿ ಅಂತ ಕೂತ್ಕೊಂಡು. ಆದರೆ ಕೀರ್ತಿ ಇಲ್ಲ, ಕೀರ್ತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಎಲ್ಲ ಸತ್ಯ ಹೇಳೋದಕ್ಕೆ. ತಾನು ಯಾಕೆ ವೈಷ್ಣವನ ಬಿಟ್ಟಿ ಅನ್ನೋ ಸತ್ಯ ಹೇಳೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಹೇಳಿದ ತಕ್ಷಣ ಕಾವೇರಿ ಅವ್ರಿಗೆ ಹಾಗೆ ಎದೆ ಜಲ್ ಅನ್ಬಿಡುತ್ತಾ. ಏನಪ್ಪ ಏನು ಅನ್ಕೊಂಡ್ರೆ ಎಲ್ಲ ಕೂಡ ನನಗೆ ಉಲ್ಟಾ ಹೊಡಿತಿದ್ಯಲ್ಲ, ಲಕ್ಷ್ಮಿಗೆ ಜಾತಕದ ವಿಷಯ ಗೊತ್ತಾದ್ರೆ ಏನಾಗತ್ತೆ ಅಂತ ಅನ್ಕೊಂಡು ಟೆನ್ಷನ್ ಮಾಡ್ಕೋತಿದ್ದಾರೆ. ಅವರು ಕೂಡ ದೇವಸ್ಥಾನಕ್ಕೆ ಹೊರಟು ಬರ್ತಿದ್ರೆ ಈ ಕಡೆ ಕೀರ್ತಿ ಆಲ್ರೆಡಿ ಟೆಂಪಲ್ ಅಲ್ಲಿ ಇದ್ದಾಳೆ. ಇಲ್ಲಿ ಒಂದು ಉಮಾಮಹೇಶ್ವರಿ ಪೂಜೆ ಆಗ್ತಿತ್ತಲ್ವಾ, ಎಲ್ಲಿ ಏನು ಅಂದಾಗ ನೀವು ಅವ್ರ ಸಂಬಂಧಿಕರ, ತುಂಬಾ ತಡವಾಗಿ ಬಂದಿದ್ಯಲ್ಲಮ್ಮ, ಆಲ್ರೆಡಿ ಆಗೋಯ್ತು ಅಂತ ಹೇಳ್ತಾರೆ. ನಂತರ ಹೋಗಮ್ಮ, ಅಲ್ಲಿ ಮುತ್ತೈದೆ ಬಾಗಿನ ಕೊಡ್ತಿದ್ದಾರೆ, ಹೋಗ್ ತಗೋ ಅಂತ ಹೇಳ್ತಾರೆ. ನಂತರ ಅಲ್ಲಿ ಲಕ್ಷ್ಮಿ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಆ ಕಡೆ ಬರಬೇಕು ಅಷ್ಟರಲ್ಲಿ ಕೀರ್ತಿನ ನೋಡ್ತಾರೆ. ಏನಿದು ಕೀರ್ತಿ ಅವರೇ, ನೀವು ಇಲ್ಲಿ ಹಾಕಿದ್ದೀರಾ ಏನು ಅಂತ ಕೇಳ್ತಿದ್ರೆ, ನನಗೂ ಕೂಡ ಬಾಗಿನ ಕೊಡು ಲಕ್ಷ್ಮಿ ಅಂತಿದ್ರೆ, ಏನಿದು ಬಾಗಿನ ಕೊಡೋದು ಮುತ್ತೈದೆಯರಿಗೆ ಮಾತ್ರ, ಮುತ್ತೈದೆಯರಿಗೆ ಬಾಗಿನ ಕೊಡೋದು, ನಿಮ್ಗೆ ನಾನೇನು ಕೊಡೋಕ್ಕಾಗತ್ತೆ ಅಂದಾಗ, ಅದೇ ಮುತ್ತೈದೆ ಬಾಗಿನ ಕೊಡು ಲಕ್ಷ್ಮಿ ಅಂತ ಸೆರಗುಡ್ಡಿ ಬೇಡ್ಕೋತಾ ಇದ್ರೆ, ಏನಿದು ಹುಚ್ಚುತನ ಕೀರ್ತಿ ಅವರೇ, ನೀವು ಪ್ರೀತಿ ಮಾಡಿರ್ಬೋದು ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ನಿಮ್ಗೆ ತುಂಬಾ ಚಾನ್ಸಸ್ ಇತ್ತು, ನೀವು ಅವರನ್ನ ಬಿಟ್ಟು ಹೋದ್ರೆ ನಾನೀಗ ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿದ್ದೀನಿ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ದಯವಿಟ್ಟು ವೈಷ್ಣವ್ನ ಬಿಟ್ಟು ಇರೋಕ್ಕಾಗೋದಿಲ್ಲ, ವೈಷ್ಣವ್ನ ಜೊತೆ ಬದುಕಬೇಕು ಅಂತ ಆಸೆ ಇಟ್ಕೊಂಡವಳು ನಾನು. ದಯವಿಟ್ಟು ವೈಷ್ಣವ್ ಬಿಟ್ಟು ಬೇರೆ ಯಾರೂ ಕೂಡ ನಾನು ಮದುವೆ ಆಗೋದಿಲ್ಲ. ಪ್ಲೀಸ್ ಲಕ್ಷ್ಮಿ, ಅರ್ಥ ಮಾಡಿಕೊಂಡು ವೈಷ್ಣವ್ನ ನನಗೆ ಬಿಟ್ಕೊಟ್ಬಿಡು ಅಂತ ಅಂಗಲಾಚು ಸೆರಗುಡ್ಡಿ ಬೇಡ್ಕೋತಿದ್ರೆ ಇಲ್ಲಿ ಲಕ್ಷ್ಮಿ ಸಿಟ್ಟು ಮಾಡ್ಕೊಂಡಿದ್ದೆ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ನಾನು ಅವ್ರ ಹೆಂಡತಿ, ಯಾವುದೇ ಹೆಂಡತಿ ಕೂಡ ತನ್ನ ಗಂಡನ್ನ ಇನ್ನೊಬ್ರಿಗೆ ಯಾರೂ ಕೂಡ ತ್ಯಾಗ ಮಾಡೋಲ್ಲ, ಬಿಟ್ಕೊಡೋದಿಲ್ಲ ಕೂಡ. ನಾನು ಅಷ್ಟೇ, ನನ್ನ ಗಂಡನ ಯಾವುದೇ ಕಾರಣಕ್ಕೂ ನಿಮಗೆ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ಯಾ ಲಕ್ಷ್ಮಿ? ಇವತ್ತು ನೀನು ಮುತ್ತೈದೆ ತನ ನನ್ನ ಗಂಡ ಅಂತ ಹೇಳ್ತಿದ್ಯಲ್ಲ, ಅದೆಲ್ಲ ನಾನು ಕೊಟ್ಟಿದ್ದು. ನಾನು ನನ್ನ ವೈಷ್ಣವ್ ಜೀವ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ನಿನಗೆ ಅದನ್ನೆಲ್ಲ ನಾನು ನನ್ನ ವೈಷ್ಣವನ ಪ್ರೀತಿನ ತ್ಯಾಗ ಮಾಡಿದೆ ಅಂತ ಹೇಳಿದ ತಕ್ಷಣ ಹೋಗ್ತಿರೋ ಲಕ್ಷ್ಮಿ ಹಾಗೆ ಕುಸ್ತೋಗ್ತಾಳೆ. ಹಾಗೆ ಹಿಂದೆ ಬಂದಿದ್ದೆ, ಏನು ಹೇಳಿದ್ರೆ ಕೀರ್ತಿ ಅವರ ನೀವು ಅಂತ ಕೇಳ್ತಿದ್ರೆ, ಹೌದು ಲಕ್ಷ್ಮಿ, ನಾನು ಹೇಳಿದ ನಿಜ. ವೈಷ್ಣವ್ ಜಾತಕದಲ್ಲಿ ದೋಷ ಆಯಿತು. ಅವನು ಜಾತಕಕ್ಕೆ ಮ್ಯಾಚ್ ಆಗೋ ಯೋಗ ಇರೋ ಹುಡುಗಿನ ಮದುವೆ ಆಗಬೇಕಿತ್ತು. 6 ತಿಂಗಳು ಅವಳ ಜೊತೆ ಇರಬೇಕಿತ್ತು. ಆಗ ಮಾತ್ರ ಆ ಒಂದು ದೋಷ ನಿವಾರಣೆ ಆಗ್ತಿದ್ದದ್ದು. ಇಲ್ಲ ಅಂದ್ರೆ ವೈಷ್ಣವ್ಗೆ ಕಂಟಕ ಆಯ್ತು, ಜೀವಕ್ಕೆ ಅಪಾಯ ಇದ್ದು ವೈಷ್ಣವ್ ಸತ್ತು ಹೋಗ್ಬಿಡ್ತಿದ್ದ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ದ ನೀವು ಅಂತ ಹೇಳಿ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ಹೌದು ಲಕ್ಷ್ಮಿ, ನಾನು ನಿಜಾನೇ ಹೇಳ್ತಿರೋದು. ಅದೇ ಕಾರಣಕ್ಕೆ ನೀನು ಆ ಯೋಗ ಇರೋ ಜಾತಕದ ಹುಡುಗಿ ಆಗಿದ್ದ. ಆ ವಿಷಯ ನನಗೆ ಗೊತ್ತಾಯ್ತು. ಅದಕ್ಕೋಸ್ಕರನೇ ನಿನ್ನ ಜೊತೆ ವೈಷ್ಣವ್ನ ಮದುವೆ ಮಾಡಿಸಿದ್ದು. ಜಸ್ಟ್ 6 ತಿಂಗಳಿಗೋಸ್ಕರ. ನಿನ್ನ ಮದುವೆ 6 ತಿಂಗಳಿಗಾಗಿರೋ ಅಗ್ರಿಮೆಂಟ್ ಅಷ್ಟೇ. 6 ತಿಂಗಳು ಮದುವೆ ಕಾಂಟ್ರಾಕ್ಟ್ ಅಂತ ಹೇಳ್ತಿದ್ದಾರೆ. 6 ತಿಂಗಳಾದ್ಮೇಲೆ ನೀನು ಬಿಟ್ಟು ಹೋಗಿ ನಾನು ವೈಷ್ಣವ್ ಮದುವೆ ಆಗೋದು ಅಂತಿತ್ತು ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿದೆ ಲಕ್ಷ್ಮಿ ಶಾಕ್ ಆಗ್ತಾಳೆ. ಏನದು, ಇಷ್ಟು ದಿನ ಎಲ್ಲ ಸುಳ್ಳು ಹೇಳಿದ್ರು ಅನ್ಕೊಂಡ್ರೆ ಇವತ್ತು ನನ್ನನ್ನು ದಾಳವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ವೈಷ್ಣವ್ ಜೀವನನ ಕಾಪಾಡೋದಕ್ಕೆ, ಜೀವನ ಕಾಪಾಡೋದಕ್ಕೆ ನನ್ನ ಹತ್ರ ಸುಳ್ಳು ಹೇಳಿ ವೈಷ್ಣವ್ ಜೊತೆ ನನ್ನ ಮದುವೆ ಮಾಡಿಸಿದ್ರ ನನ್ನ ಭಾವನೆ, ನನ್ನ ಜೀವನ ಜೊತೆನೆ ಆಟ ಆಡ್ಬಿಟ್ರೆ ಇಡೀ ಫ್ಯಾಮಿಲಿ ಅಂತ ಅನ್ಕೋತಿದ್ದಾಳೆ. ಹಾಗಾದ್ರೆ ಇಲ್ಲಿ ಕಾವೇರಿಯವರು ಮಾತ್ರ, ಇಲ್ಲಿ ಕೀರ್ತಿ ಮತ್ತೆ ಕಾವೇರಿಯವರು ಮಾತ್ರ ವಿಶ್ವ ಗೊತ್ತಿದೆ, ವೈಷ್ಣವ್ಗೆ ಈ ಜಾತಕದ ವಿಷಯ ಗೊತ್ತಿಲ್ಲ, ಇಡೀ ಮನೆಗೂ ಕೂಡ ಗೊತ್ತಿಲ್ಲ ಅನ್ನೋ ವಿಷಯನ ಕೀರ್ತಿ ಹೇಳ್ತಾಳೆ. ಅಥವಾ ಜಾತಕದ ವಿಷಯ ಮದುವೆ ಯಾಕಾಯ್ತು, ತಾನು ಯಾಕೆ ಬಿಟ್ಕೊಟ್ಟೆ ಅನ್ನೋದಷ್ಟೇ ಹೇಳಿ ಮೂಲ ಸೂತ್ರಧಾರಿ ಯಾರು ಅನ್ನೋ ವಿಷಯ ಹೇಳುವುದಿಲ್ವಾ? ಈ ಕಡೆ ಲಕ್ಷ್ಮಿ ಇಡೀ ಫ್ಯಾಮಿಲಿ ಬಗ್ಗೆ, ವೈಷ್ಣವ್ ಬಗ್ಗೆ ತಪ್ಪು ತಿಳ್ಕೊಂಡು ಇಡೀ ಕುಟುಂಬ ಸೇರಿ ಪ್ಲ್ಯಾನ್ ಮಾಡಿದೆ ಅನ್ನೋದನ್ನ ತಪ್ಪು ಅಂತ ಅನ್ಕೊಂಡು ತಪ್ಪು ತಿಳ್ಕೊಂಬಿಡ್ತಾಳೆ. ಆಲ್ರೆಡಿ ಸುನಾಮಿ, ಸುಂಟುಡು ಗಾಳಿ ಎಲ್ಲ ಏಳ್ತಾ ಇದೆ ಲಕ್ಷ್ಮಿ ಬದುಕಲ್ಲಿ. ಜೊತೆಗೆ ಸೂತ್ರ ಹರಿದ ಗಾಳಿಪಟ ಆಗ್ಬಿಟ್ಟಿದೆ ಲಕ್ಷ್ಮಿಯ ಬದುಕು. ಅವಳ ಎದೆ ಹೊಡೆದೋಗಿದೆ. ಹಾಗಾದ್ರೆ ಕುಸ್ತೋಗಿರುವ ಲಕ್ಷ್ಮಿ ಮುಂದೆ ಯಾವ ನಿರ್ಧಾರನ ತಗೋಬಹುದು? ಈ ಕಡೆ ಕಾವೇರಿ ವಿಷಯ ಗೊತ್ತಾಗಿ ಅವರ ತಲೆದಂಡ ಆಗತ್ತಾ, ಅಥವಾ ಇಲ್ಲಿ ಕಾವೇರಿಯವರ ವಿಷಯ ಹೊರಗಡೆನೆ ಬರಲ್ವಾ? ಇಡೀ ಕುಟುಂಬ ಇದನ್ನ ಪ್ಲಾನ್ ಮಾಡಿದೆ ಅಂತ ತಪ್ಪು ತಿಳ್ಕೊಂಡ್ಬಿಡ್ತಾರ ಲಕ್ಷ್ಮಿ. ಇದು ಕೂಡ ಕಾವೇರಿ ಫೇವರಬಲ್ ಆಗಿ ಆಗತ್ತಾ? ಏನಾಗತ್ತೆ? ಈ ಕಡೆ ವೈಷ್ಣವ್ನ ಲಕ್ಷ್ಮಿ ಕೀರ್ತಿಗೆ ಬಿಟ್ಕೊಟ್ಟು ವೈಷ್ಣವ್ನ ತುಂಬಾ ಪ್ರೀತಿಸೋ ಕೀರ್ತಿಯವರ ಜೀವ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ತನ್ನ ಪ್ರೀತಿನ ಉಳಿಸ್ಕೊಳ್ಳೋಕೆ ಈ ರೀತಿ ತನ್ನ ಪ್ರೀತಿನ ನನಗೆ ತ್ಯಾಗ ಮಾಡಿದ್ರು ಅಂತ ಅನ್ಕೊಂಡು ಲಕ್ಷ್ಮಿ ವೈಷ್ಣವ್ನ ಕೀರ್ತಿಗೆ ಬಿಟ್ಕೊಟ್ಟು ಹೊರಟೆ ಬಿಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.